ಆಗಲಬೇಕು, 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 ಆಗಲಬೇಕು. ಡಾಕ್ಟರ್ g parameshwara ಅವರಿಗೆ ಆಗಲಬೇಕು, ಆಗಲಬೇಕು, ಬೇಕೇ ಬೇಕು, ಡಾಕ್ಟರ್ ಜಿ
ಬೇಕೇ ಬೇಕು, ಬೇಕೇ ಬೇಕು,
ದಲಿತ ಮುಖ್ಯಮಂತ್ರಿ ಬೇಕು, ದಲಿತ ಮುಖ್ಯಮಂತ್ರಿ ಬೇಕು, ದಲಿತ ಮುಖ್ಯಮಂತ್ರಿ ಬೇಕು.
ಬೇಕೇ ಬೇಕು, ಡಾಕ್ಟರ್ ಜಿ ಪರಮೇಶ್ವರ್ಗೆ, ಡಾಕ್ಟರ್ g parameshwar.
ಮೊನ್ನೆನೂ ನಾವು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊನೆ ಎಚ್ಚರಿಕೆ ನೀಡಿದ್ದು, ಅವರು ಎಚ್ಚೆತ್ಕೊಳ್ಳೋಂಥ ನಿಲುವು ಕಾಣ್ತಾ ಇಲ್ಲ. ಅವ್ರ ವಿರುದ್ಧವಾಗಿ ನಾವು ಎಷ್ಟೇ ಕೂಗಾಕಿದ್ರು ಅವರು ಒಂಥರ ಮೈಗಳ್ಳರಾಗಿದ್ದಾರೆ ಕಾಂಗ್ರೆಸ್ ಹೈಕಮಾಂಡು. ಇದು ಕೊನೆ ಎಚ್ಚರಿಕೆ ಕಾಂಗ್ರೆಸ್ ಹೈಕಮಾಂಡ್ಗೆ. ಈ ಸಲ ನಮ್ಮ ಆಸೆ ಇರೋದು ಡಾಕ್ಟರ್ g parameshwara ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನೋದು ನಮ್ಮ ಒತ್ತಾಸೆ. ದಲಿತ ಸಂಘಟನೆಗಳು ಮತ್ತು ಹಿಂದುಳಿದವರ ಸಂಘಟನೆ ಎಲ್ಲರದ್ದು ಒತ್ತಾಸೆ ನಮ್ದಿದೆ. ಆದ್ರೆ ಹೈಕಮಾಂಡು ಡಾಕ್ಟರ್ g parameshwara ಅವರನ್ನ ಅಧಿಕಾರದಿಂದ ವಂಚನೆ ಮಾಡೋಕ್ಕೆ ಅವರೇ ಅಧಿಕ ಪಿತೂರಿ ಮಾಡ್ತಿರೋ ಥರ ಇದೆ. ಇದು ಕೊನೆ ಎಚ್ಚರಿಕೆ. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ನಾವು ಬರೀ ಓಟ್ ಹಾಕೊಂಡೇ ಬಂದಿದ್ದೀವಿ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಒಂದು ಋಣನ ನೀವು ತೀರಿಸ್ರೆ ಕಾಂಗ್ರೆಸ್ ಹೈಕಮಾಂಡು. ನಮಗೆ ಬೇಕಾಗಿರೋದು ಈ ಸಲ ಮುಖ್ಯಮಂತ್ರಿ ಆಗ್ಲೇಬೇಕು ಡಾಕ್ಟರ್ g parameshwara ಅನ್ನೋದು ನಮ್ಮ ಬೇಡಿಕೆ. ಆ ಕಾರಣಕ್ಕೋಸ್ಕರ ಡಾಕ್ಟರ್ g parameshwara ಮುಖ್ಯಮಂತ್ರಿ ಮಾಡಿ ನಮ್ಮ ಈ ಒಂದು ಋಣನ ನೀವು ತೀರಿಸಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಾ ಇದ್ದೀವಿ.
ಸರ್, ಇವತ್ತು ನಾವು ಎಲ್ಲ ದಲಿತ ಪರ ಸಂಘಟನೆಗಳು ಒಗ್ಗೂಡಿ ದಲಿತ ಸಂಘಟನೆ ಒಕ್ಕೂಟಗಳಿಂದ ನಾವಿವತ್ತು ಅರೆಬತ್ಲೆ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಸ್ವತಂತ್ರ ಪೂರ್ವದಿಂದ ಇಲ್ಲಿ ತನಕ ಯಾವುದೇ ಒಬ್ಬ ದಲಿತರಿಗೂ ಕೂಡ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಈ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿಲ್ಲ. ನಮ್ಮ ಉದ್ದೇಶ ಮತ್ತು ನಮ್ಮ ಬೇಡಿಕೆ ಏನಪ್ಪ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ g parameshwar ಅವರು 8 ವರ್ಷಗಳ ಕಾಲ ಸತತವಾಗಿ KPCC ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು 4-5 ಹುದ್ದೆಯಲ್ಲಿ ಅವರು ಮಂತ್ರಿ ಸ್ಥಾನವನ್ನು ಪಡ್ಕೊಂಡು ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗಾಗಿ ಅವರಿಗೆ ಅನುಭವ ಹೆಚ್ಚಾಗಿರೋದ್ರಿಂದ ದಯಮಾಡಿ ನಾವು ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ನಮ್ಮ ಜಿಲ್ಲೆ ಆದಂಥ ಡಾಕ್ಟರ್ g parameshwar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ನಾವು ಇವತ್ತು ಅರೆಬತ್ತಲೆ ಪ್ರತಿಭಟನೆಯನ್ನು ಮಾಡ್ಕೊತಾ ಇದ್ದೀವಿ ಸರ್.